ಎಲ್ರಿಗೂ ನಮಸ್ಕಾರ, ನಾನು ಪ್ರೀತಿ ಮಹೇಂದ್ರನಾಥ್. ಈ ದಿನದ ವಿಶೇಷ ಏನಪ್ಪಾ ಅಂತ ಅಂದ್ರೆ ಬೆಳ್ಳುಳ್ಳಿ ರೇಟ್ ಕಡಿಮೆ ಆಗೋದು ಯಾವಾಗ, ಗೃಹಿಣಿಯರಿಗೆ ತಲೆಬಿಸಿ ಯಾವಾಗ ಕಡಿಮೆ ಆಗುತ್ತೆ, ಇನ್ನು ಗ್ರಾಹಕರಿಗೆ ಶಾಕ್ ಮೇಲೆ ಶಾಕ್. ಹೌದು, ಈರುಳ್ಳಿ ಆಯ್ತು, ಟೊಮೆಟೊ ಆಯ್ತು, ಈಗ ಬೆಳ್ಳುಳ್ಳಿಯ ಸರದಿ. ನಮ್ಮ ದೇಶದಲ್ಲಿ ಒಂದಲ್ಲ ಒಂದು ವಸ್ತುವಿನ ಬೆಲೆ ಏರಿಕೆಯಾಗ್ತಾನೆ ಇದೆ. ಹೋ, ಬೆಲೆ ಕಡಿಮೆ ಆಯಿತು ಅನ್ನೋದ್ರಲ್ಲಿ ಮತ್ತೆ ಬೆಲೆ ಏರಿಕೆ ಎಫೆಕ್ಟ್ ಬಡ ಮತ್ತು ಮಧ್ಯಮ ವರ್ಗದವರಿಗೆ ತಟ್ತಾ ಇದೆ. ಸದ್ಯ ಬೆಳ್ಳುಳ್ಳಿ ರೇಟ್ ಕೇಳಿದ್ರಾ? ಅಬ್ಬಾ, ಕೆಜಿಗೆ ನಾನೂರು ರೂಪಾಯಿ ದಾಟಿದೆ. ಅಯ್ಯೋ, ಏನ್ ಮಾಡೋದ್ರಿ ಅಂತ ನಮ್ಮ ಗೃಹಿಣಿಯರು ನಿತ್ಯ ತಲೆ ಕೆಡಿಸಿಕೊಳ್ಳುವ ಪರಿಸ್ಥಿತಿ ಉದ್ಭವಿಸಿದೆ. ಎರಡು ತಿಂಗಳಾದ್ರೂ ರೇಟ್ ಕಡಿಮೆಯಾಗುವ ಲಕ್ಷಣಗಳು ಗೋಚರಿಸ್ತಾನೆ ಇಲ್ಲ. ಹಾಗಾದ್ರೆ ಬೆಳ್ಳುಳ್ಳಿ ರೇಟ್ ಯಾವಾಗ ಕಡಿಮೆಯಾಗುತ್ತೆ? ಬೆಲೆ ಹೆಚ್ಚಳವಾಗೋದಕ್ಕೆ ಕಾರಣಗಳೇನು? ಬೆಳ್ಳುಳ್ಳಿ ಬೆಳೆದ ರೈತರ ಸ್ಥಿತಿಗತಿಗಳು ಹೇಗಿವೆ ಅನ್ನೋದರ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಮಧ್ಯಪ್ರದೇಶದ ಚಿಂದವಾರದ ರಾಹುಲ್ ದೇಶ್ಮುಖ್ ಎಂಬ ರೈತ ಹದಿಮೂರು ಎಕರೆ ಪ್ರದೇಶದಲ್ಲಿ ಬೆಳ್ಳುಳ್ಳಿ ಬೆಳೆಯಲು ಇಪ್ಪತ್ತೈದು ಲಕ್ಷ ಹೂಡಿಕೆ ಮಾಡಿದ್ದ. ಅದನ್ನು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುವ ಮೂಲಕ ಬರೋಬ್ಬರಿ ಒಂದು ಕೋಟಿ ದುಡಿದಿದ್ದಾನೆ. ಸದ್ಯ ಮಾರುಕಟ್ಟೆಯಲ್ಲಿ ಬೆಳ್ಳುಳ್ಳಿಯ ಬೆಲೆ ಕೆಜಿಗೆ ನಾನೂರರಿಂದ ಐನೂರು ರೂಪಾಯಿಗೆ ಮಾರಾಟವಾಗ್ತಾ ಇದ್ದು, ಸಾರ್ವಕಾಲಿಕ ಗರಿಷ್ಠ ಮಟ್ಟ ತಲುಪಿದ್ದು, ರೈತರಿಗೆ ಬೆಲೆ ಏರಿಕೆಯ ಸಂತಸ ಒಂದ್ ಕಡೆ ಆದ್ರೆ ಬೆಳೆಗಳನ್ನ ಕಾಪಾಡಿಕೊಳ್ಳುವುದು ಮತ್ತೊಂದು ಸಮಸ್ಯೆಯಾಗಿದೆ. ಬೆಳ್ಳುಳ್ಳಿ ಬೆಲೆ ಏರಿಕೆಯನ್ನ ಎದುರಿಸುತ್ತಿರುವ ಬದ್ನೂರ್ನ ರೈತರು ತಮ್ಮ ಲಾಭದಾಯಕ ಬೆಳೆಗಳನ್ನ ರಕ್ಷಿಸಿಕೊಳ್ಳಲು ತಮ್ಮ ಹೊಲಗಳಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಿಕೊಂಡಿದ್ದು, ಹಗಲು ರಾತ್ರಿ ಎನ್ನದೆ ಕಾವಲು ಕಾಯ್ತಿದ್ದಾರೆ. ಇನ್ನು ಬದ್ನೂರಿನಲ್ಲಿ ಮತ್ತೊಬ್ಬ ಬೆಳ್ಳುಳ್ಳಿ ಬೆಳೆಗಾರ ಪವನ್ ಚೌಧರಿ ತಮ್ಮ ನಾಲ್ಕು ಎಕರೆ ಬೆಳ್ಳುಳ್ಳಿ ಬೆಳೆಗೆ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿ ಆರು ಲಕ್ಷ ರೂಪಾಯಿ ಲಾಭ ಗಳಿಸಿದ್ದಾರೆ. ನನ್ನ ಹೊಲವನ್ನ ಮೇಲ್ವಿಚಾರಣೆ ಮಾಡಲು ನಾನು ಮೂರು ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಿದ್ದೇನೆ. ಎರಡು ಕ್ಯಾಮೆರಾಗಳು ನನ್ನದು, ಒಂದು ಕ್ಯಾಮೆರಾವನ್ನ ಬಾಡಿಗೆಗೆ ಪಡೆದಿದ್ದೇನೆ. ನನ್ನ ಬೆಳ್ಳುಳ್ಳಿಯನ್ನ ನನ್ನ ಹೊಲಗಳಿಂದ ಕದಿಯಲಾಗ್ತಾ ಇತ್ತು. ಇದರಿಂದಾಗಿ ನಾನು ಈ ಕ್ಯಾಮೆರಾಗಳನ್ನ ಅಳವಡಿಸಬೇಕಾಗಿತ್ತು ಎಂದು ಅವರು ಹೇಳಿದ್ದಾರೆ. ರೈತರ ಪ್ರಕಾರ ಬೆಳ್ಳುಳ್ಳಿಯ ವಾರ್ಷಿಕ ಬೆಲೆ ಸಾಮಾನ್ಯವಾಗಿ ಪ್ರತಿ ಕಿಲೋಗ್ರಾಂಗೆ ಎಂಬತ್ತು ರೂಪಾಯಿವರೆಗೆ ತಲುಪುತ್ತದೆ. ಆದರೆ ಈ ಋತುವಿನಲ್ಲಿ ಗಮನಾರ್ಹ ಏರಿಕೆ ಕಂಡುಬಂದಿದೆ. ಪ್ರತಿ ಕಿಲೋಗ್ರಾಂಗೆ ರೂಪಾಯಿ ನಾನೂರರ ಗಡಿ ದಾಟಿದೆ. ಇದರ ಪರಿಣಾಮವಾಗಿ ರೈತರು ಗಣನೀಯ ಲಾಭವನ್ನ ಗಳಿಸಿದ್ದಾರೆ. ಎರಡು ತಿಂಗಳ ಹಿಂದೆ ಗಗನಕ್ಕೇರಿದ್ದ ಬೆಳ್ಳುಳ್ಳಿ ದರ ಇನ್ನೂ ಇಳಿಕೆಯಾಗಿಲ್ಲ. ಚಿಲ್ಲರೆ ಮಾರುಕಟ್ಟೆಯಲ್ಲಿ ಕೆಜಿಗೆ ನಾನೂರ ನಲವತ್ತರಿಂದ ನಾನೂರ ಎಂಬತ್ತರವರೆಗೆ ಮಾರಾಟವಾಗ್ತಾ ಇದೆ. ಡಿಸೆಂಬರ್ ಮಧ್ಯಾವಧಿಯಲ್ಲಿ ಕೆಜಿಗೆ ಮುನ್ನೂರರ ಗಡಿ ದಾಟಿದ್ದ ಬೆಳ್ಳುಳ್ಳಿ ಬೆಲೆ ನಂತರ ಇಳಿಕೆಯಾಗಿಲ್ಲ ಅನ್ನೋದು ಗಮನಿಸಬೇಕಾದ ಅಂಶ. ಇವತ್ತು ಕಡಿಮೆ ಆಗುತ್ತೆ, ನಾಳೆ ಕಡಿಮೆ ಆಗುತ್ತೆ ಅಂತ ಗೃಹಿಣಿಯರು ಕಾಯ್ತಾ ಇದ್ರು. ಆದ್ರೆ ಸದ್ಯಕ್ಕಂತೂ ಬೆಳ್ಳುಳ್ಳಿ ಬೆಲೆ ಕಡಿಮೆಯಾಗುವ ಯಾವುದೇ ಲಕ್ಷಣಗಳು ಕಾಣ್ತಾ ಇಲ್ಲ. ಮೀನು ಹಾಗೂ ಮಾಂಸಾಹಾರಿ ಹೋಟೆಲ್ಗಳು ಹೆಚ್ಚಾಗಿದ್ದು ಮಸಾಲೆ ಪದಾರ್ಥಗಳ ತಯಾರಿಕೆಗೆ ಬೆಳ್ಳುಳ್ಳಿ ಅಗತ್ಯವಾಗಿರುವುದರಿಂದ ಹೋಟೆಲ್ ಉದ್ಯಮಕ್ಕೆ ದರ ಏರಿಕೆ ಬಿಸಿ ತಟ್ಟಿದೆ. ಬಿಸಿಲಿನ ಪ್ರಖರತೆ ಹೆಚ್ಚಳದಿಂದ ಕೋಳಿ ಮರಿಗಳ ಉತ್ಪಾದನೆ ಕುಂಠಿತವಾಗಿದ್ದು ಮಾಂಸದ ಇಳುವರಿ ಕಡಿಮೆಯಾಗಿದೆ. ಉಷ್ಣತೆ ತಾಳಲಾರದೆ ಕೋಳಿಗಳು ಸಾಯುತ್ತಿರುವುದರಿಂದ ಉದ್ಯಮಕ್ಕೆ ಪೆಟ್ಟು ಬಿದ್ದಿದೆ.
ಇನ್ನು ಇದರ ಜೊತೆಗೆ ಕೋಳಿ ಸಾಕಣೆಗೆ ಪ್ರಮುಖವಾಗಿ ಬಳಕೆಯಾಗುವ ಆಹಾರದ ದರ ಗಗನಕ್ಕೇರಿರುವುದರಿಂದ ನಿರ್ವಹಣಾ ವೆಚ್ಚದಲ್ಲಿ ಏರಿಕೆಯಾಗಿದ್ದು, ನಾನ್ ವೆಜ್ ಪ್ರಿಯರಿಗೂ ಬೆಲೆ ಏರಿಕೆ ಬಿಸಿ ತಟ್ಟಿದೆ. ಕಳೆದ ಕೆಲವು ವಾರಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಬೆಳ್ಳುಳ್ಳಿ ಕಬಾಬ್ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಬೆಳ್ಳುಳ್ಳಿ ಕಬಾಬ್ಗೂ ಕೂಡ ಈಗ ಬೇಡಿಕೆ ಹೆಚ್ಚಿದ್ದು, ಸದ್ಯ ಬೆಳ್ಳುಳ್ಳಿ ದರವು ದುಬಾರಿಯಾಗಿದೆ. ಅಡುಗೆ ಮನೆಯಲ್ಲಿ ಅದರಲ್ಲೂ ಹೆಚ್ಚಾಗಿ ಮಾಂಸದ ಅಡಿಗೆಗೆ ರುಚಿ ತರುವ ಬೆಳ್ಳುಳ್ಳಿಗೆ ಈಗ ಎಲ್ಲಿಲ್ಲದ ಬೇಡಿಕೆ. ಸದ್ಯ ಬೆಳ್ಳುಳ್ಳಿಗೆ ಬಂಪರ್ ಬೆಲೆ ಬಂದಿದ್ದು, ಮಳೆ ಹಾಗೂ ಹವಾಮಾನ ವೈಪರೀತ್ಯದಿಂದ ಬೆಳೆ ಉತ್ಪಾದನೆ ಕುಂಠಿತಗೊಂಡು ಮಾರುಕಟ್ಟೆಗಳಲ್ಲಿ ಪೂರೈಕೆಯಲ್ಲಿ ಭಾರಿ ಕಡಿತ ಉಂಟಾಗಿದೆ. ಈ ಕಾರಣಗಳಿಂದ ದಿಢೀರ್ ಬೆಳ್ಳುಳ್ಳಿ ಬೆಲೆ ಏರಿಕೆ ಗ್ರಾಹಕರ ಜೇಬಿಗೆ ಬಿಸಿ ಮುಟ್ಟಿಸಿದೆ. ಬೆಲೆ ಏರಿಕೆಗೆ ಪ್ರಮುಖ ಕಾರಣವಾಗಿರೋದು ಮಳೆ. ಹೌದು, ಈ ಬಾರಿ ಮಳೆ ಅಷ್ಟಾಗಿ ಸುರಿದಿಲ್ಲ, ಭೀಕರ ಬರ ಆವರಿಸಿದೆ. ಅದೇ ಕಾರಣಕ್ಕೆ ಅಗತ್ಯ ವಸ್ತುಗಳ ಬೆಲೆ ಒಂದೊಂದಾಗಿಯೇ ಗಗನಮುಖಿ ಆಗ್ತಾ ಇದ್ದು, ಇದೀಗ ಬೆಳ್ಳುಳ್ಳಿ ಸರದಿ ಅಷ್ಟೇ. ಮಳೆಯ ಕೊರತೆಯಿಂದ ರಾಜ್ಯದ ಚಿಲ್ಲರೆ ಮಾರುಕಟ್ಟೆಯಲ್ಲಿ ನಾಟಿ ಹಾಗೂ ಹೈಬ್ರಿಡ್ ಬೆಳ್ಳುಳ್ಳಿ ದರ ಗಗನಕ್ಕೇರಿದೆ. ಕಳೆದ ಡಿಸೆಂಬರ್ನ ಮೂರನೇ ವಾರದ ಬೆಳ್ಳುಳ್ಳಿ ದರ ಏರಿಕೆಯ ಹಾದಿ ಹಿಡಿದಿತ್ತು. ಅಂದಿನಿಂದ ಇಲ್ಲಿಯವರೆಗೂ ಬೆಲೆ ಇಳಿಕೆ ಕಂಡಿಲ್ಲ. ಕಳೆದ ನಾಲ್ಕು ದಿನಗಳಿಂದ ಸಗಟು ಬೆಳ್ಳುಳ್ಳಿ ದರವು ಕೆಜಿಗೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಇಳಿಕೆಯಾಗಿದ್ರೂ ಚಿಲ್ಲರೆ ಮಾರುಕಟ್ಟೆಯಲ್ಲಿ ಧಾರಣೆ ಮಾತ್ರ ಇಳಿಕೆಯಾಗಿಲ್ಲ. ಕಳೆದ ವರ್ಷ ನವೆಂಬರ್ ತಿಂಗಳಲ್ಲಿ ಹೈಬ್ರಿಡ್ ಬೆಳ್ಳುಳ್ಳಿ ಒಂದು ಕೆಜಿಗೆ ಅರವತ್ತರಿಂದ ಎಂಬತ್ತು ರೂಪಾಯಿ ಹಾಗೂ ಜವಾರಿ ಬೆಳ್ಳುಳ್ಳಿ ತೊಂಬತ್ತರಿಂದ ನೂರ ಇಪ್ಪತ್ತು ರೂಪಾಯಿ ಇತ್ತು. ಪ್ರಸ್ತುತ ಹೈಬ್ರಿಡ್ ಬೆಳ್ಳುಳ್ಳಿ ನಾನೂರರಿಂದ ನಾನೂರ ಮೂವತ್ತು ರೂಪಾಯಿ ಮತ್ತು ಜವಾರಿ ಬೆಳ್ಳುಳ್ಳಿ ನಾನೂರ ನಲವತ್ತರಿಂದ ನಾನೂರ ಎಂಬತ್ತು ರೂಪಾಯಿಗೆ ಮಾರಾಟವಾಗ್ತಾ ಇದೆ. ಇನ್ನೆರಡು ಮೂರು ತಿಂಗಳಲ್ಲಿ ಮತ್ತಷ್ಟು ಅಗತ್ಯ ವಸ್ತುಗಳ ಬೆಲೆಯಲ್ಲಿ ಗಣನೀಯವಾಗಿ ಏರಿಕೆಯಾಗುವ ಸಾಧ್ಯತೆಗಳಿವೆ. ಭೀಕರ ಬರವೇ ಇದಕ್ಕೆ ಪ್ರಮುಖ ಕಾರಣ ಎನ್ನಬಹುದು. ಉತ್ಪಾದನೆ ಕಡಿಮೆಯಾದಾಗ ಸಾಮಾನ್ಯವಾಗಿ ಬೇಡಿಕೆ ಹೆಚ್ಚಾಗ್ತದೆ, ಆಗ ಬೆಲೆ ಏರಿಕೆ ಅನಿವಾರ್ಯವಾಗುತ್ತೆ. ಸದ್ಯ ಬೆಳ್ಳುಳ್ಳಿ ಬೆಲೆ ಏರಿಕೆಯಾಗಿದೆ. ಮುಂದೆ ಈರುಳ್ಳಿ, ಟೊಮೆಟೊ ಸೇರಿದಂತೆ ಇತರ ತರಕಾರಿಗಳ ಬೆಲೆಯೂ ಹೆಚ್ಚಾದ್ರೆ ಆಶ್ಚರ್ಯವೇನಿಲ್ಲ. ಮಳೆ ಬಂದ್ರೂ ಸಮಸ್ಯೆನೆ, ಮಳೆ ಬಾರದೇ ಇದ್ರೂ ಸಮಸ್ಯೆನೆ. ಯಾವುದಕ್ಕೂ ಬಡ ಮತ್ತು ಸಾಮಾನ್ಯ ಜನರು ರೆಡಿಯಾಗಿರ್ಬೇಕು ಅಷ್ಟೇ. ಮುಂಬರುವ ದಿನಗಳಲ್ಲಿ ಏನಾಗುತ್ತೆ ಅನ್ನೋದನ್ನ ಈಗಲೇ ಹೇಳೋದಕ್ಕೆ ಆಗೋದಿಲ್ಲ. ಇದು ಈ ದಿನದ ಸ್ಪೆಷಲ್ ರಿಪೋರ್ಟ್. ಪ್ರತಿ ಕ್ಷಣದ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Kannada medium twenty four into seven.